ಎಲ್ಲರಿಗೂ ನಮಸ್ಕಾರಗಳು. ಕಲಿಕಾ ವೃಕ್ಷ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋ ನೋಡ್ತಿರುವ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಮಕ್ಕಳೇ, ಈ ವಿಡಿಯೋದಲ್ಲಿ ನಲಿಕಲಿಯ ನಾಲ್ಕನೇ ಹಂತವಾದ ಲ, ಇ, ಉ, ಕ ಅಕ್ಷರಗಳಿಗೆ ಆದಿ ಮತ್ತು ಅಂತ್ಯ ಅಕ್ಷರಗಳಿಂದ ಹೊಸ ಪದಗಳನ್ನು ರಚನೆ ಮಾಡೋಣ. ಅಂದರೆ ಪದದ ಕೊನೆಯ ಅಕ್ಷರದ ಸಹಾಯದಿಂದ ಹೊಸ ಪದ ರಚನೆ ಮಾಡುವುದು. ನಲಿಕಲಿಯ ನಾಲ್ಕನೇ ಹಂತದ ಮೊದಲ ಅಕ್ಷರ ಲ. ಲ ತ ಲತ ಲತ. ತ ರ ತರ ತರ. ರ ಜ ರಜ ರಜ. ಜ ಗ ಜಗ ಜಗ. ಗ ಮ ಗಮ ಗಮ. ಮ ನ ಮನ ಮನ. ನ ಯ ನಯ ನಯ. ಯ ವ ಯವ ಯವ. ವ ಲ ವಲ ವಲ. ಎರಡನೆಯ ಅಕ್ಷರ ಈ. ಈ ಗ ಈಗ ಈಗ. ಗ ಡ ಗಡ ಗಡ. ಡ ವ ಡವ ಡವ. ವ ಶ ವಶ ವಶ. ಶ ತ ಶತ ಶತ. ತ ಪ ತಪ ತಪ. ಪ ಸ ಪಸ ಪಸ. ಸ ಖ ಸಖ ಸಖ. ಖ ಡ ಖಡ ಖಡ. ಮೂರನೆಯ ಅಕ್ಷರ ಊ. ಊ ಟ ಊಟ ಊಟ. ಟ ಪ ಟಪ ಟಪ. ಪ ದ ಪದ ಪದ. ದ ಹ ದಹ ದಹ. ಹ the ಹದ ಹದ. The ನ ದನ ದನ. ನ ತ ನತ ನತ. ತ ಮ ತಮ ತಮ. ಮ ಟ ಮಠ ಮಠ. ನಾಲ್ಕನೆಯ ಅಕ್ಷರ ಕ. ಕ ಫ ಕಫ ಕಫ. ಫ ಲ ಫಲ ಫಲ. ಲ ಯ ಲಯ ಲಯ. ಯ ಮ ಯಮ ಯಮ. ಮ ರ ಮರ ಮರ. ರ ಥ ರಥ ರಥ. ಥ ರ ಥರ ಥರ. ರ ಮ ರಮ ರಮ. ಮ ಣ ಮಣ ಮಣ.